ನೋಡ್ರಿ, ಇಂಡಿಯನ್ ರೈಲ್ವೇಸ್ ಅಲ್ಲಿ ಹಿಂದಿ ಕಂಪಲ್ಸರಿ ಅಂತ ಹಿಂದಿ ಮಾತಾಡ್ಬೇಕಂತೆ.
ಹಾ ಹಾ ಹೇಳಿ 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 ಹೇಳಿ.
ಹಾ, ಯಾರು ಹೇಳಿದಪ್ಪ ಹಿಂದಿ ಮಾತಾಡು ಅಂತ?
ये ಕನ್ನಡ ಕಂಪಲ್ಸರಿ ಇಲ್ಲ, ಕಂಪಲ್ಸರಿ ಇಲ್ಲ.
ಏನ್ ಕನ್ನಡ ಕಂಪಲ್ಸರಿ ಇಲ್ಲ? ಯಾವನ್ ಹೇಳಿದ್ ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜಾ?
ಏನು
Hindi this guy is telling, ಇವ್ರು ಹೇಳ್ತಿದ್ದಾರೆ ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್ ಅಂತೆ.
Hindi? ಹಾ ಹಾ ಆಯ್ತು ಆಯ್ತು, ಮರ್ರೆ ಮರ್ರೆ.
ಹಾ, ಏನಪ್ಪ ಕನ್ನಡ ಮಾತಾಡು ಗುರು.
नहीं ಇಲ್ಲ, नहीं करें, कंपल नहीं, कंपलसरी नहीं है, कंपलसरी नहीं है वो कन्नड़ कंपलसरी नहीं है।
ಯಾಕ್ ಮಾತಾಡಲ್ಲ? ಹಾ, ನಾನ್ ಯಾಕೆ ಹಿಂದಿ ಮಾತಾಡೋಣ? ಹಿಂದಿ ನಾನ್ ಯಾಕೆ ಮಾತಾಡೋಣಪ್ಪ? ಕಾ ನನಗೆ ಯಾಕೆ ಗುರು ಮಾತಾಡೋಣ ಹಿಂದಿ?
हमको रेलवे रेलवे में काम करता, आपका स्टेट में काम नहीं करता मैं।
ಹಾ
वो बना, कितना वीडियो बनाना बना, उससे क्या होने वाला?
ಹಾ ಮಾಡ್ತೀನಿ ಮಾಡ್ತೀನಿ. ಹಾ ಆಯ್ತು, ನಾವ್ ಮಾಡ್ಕೊಂತೀವಿ ಬಿಡ್ರಿ.
बना बना बना।
ಯಾಕೆ ಮಾತಾಡ್ದೆ ಹಿಂದಿ ಮಾತಾಡು ಅಂತ ನೀನ್ ಯಾರು ಹೇಳಕ್ಕೆ? Who are you to tell me Hindi ಮಾತಾಡು ಅಂತ ನೀನ್ ಯಾರು ಹೇಳಿ ಹೇಳಕ್ಕೆ?
क्या
ಕರ್ನಾಟಕ ಇದು, ಕನ್ನಡ ಮಾತಾಡು, ಇಲ್ಲ ಹೋಗು ನಿಮ್ ಸ್ಟೇಟ್ಗೆ ಹೋಗಿ ಮಾತಾಡು.
ये
ನನಗೇನ್ ಹೇಳ್ತೀಯಾ?
ये तुम्हारा स्टेट, तुम्हारा स्टेट इंडिया है, ये इंडिया है ये।
ಹಾ, ನಮ್ ಸ್ಟೇಟ್ ಇದು, ಕರ್ನಾಟಕ ಇದು, ಇಂಡಿಯಾ ಆದ್ರೆ ಜಾಸ್ತಿ ಮಾತಾಡಬಾರ್ದು. ಮಾಡು, ಅದ್ಯಾರಿಗ್ ಮಾಡ್ತೀಯ? ನಿನಗ್ ಫೈನ್ ಕಟ್ಟಿದೀವಿ, ಎಲ್ಲ ಆಯ್ತು ಅಷ್ಟೇ.
हाँ इतने
ಹಾ, ಹಿಂದಿ ಮಾತಾಡು ಅಂತ ಹೇಳಕ್ ನಿನಗ್ ಯಾರಪ್ಪ ರೂಲ್ಸ್ ಕೊಟ್ಟಿರೋದು?
हाँ करो, किसको करना ट्वीट करो, जो करना करो करो, हाँ करो करो, ना टेंशन नहीं।
ಹಾ ಹೇಳು. ಸೋ ಮಾಡ್ತೀನಿ ಗುರು, ಮಾಡ್ತೀನಿ. ಹ್ಮ್ ಕ ಮಾಡದೆ ಮಾಡದೆ
अभी तुम पर केस होगा बिना बिना परमिशन के वीडियो बनाने का।
ಆಯ್ತು.
हाँ।